ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ವಿಜಯಲಕ್ಷ್ಮಿ ಸ್ಟೀಲ್ಸ್ ಅಂಗಡಿಯಿಂದ ಗ್ರಾಹಕರಿಗೆ ಸಂತಸ ಸುದ್ದಿ. ಗುತ್ತಿಗೆದಾರರಿಗೆ, ಪೇಂಟರ್ ಹಾಗೂ ಕಾರ್ಪೆಂಟರ್ಗೆ ಪೇಂಟುಗಳು ಮತ್ತು ಹಾರ್ಡ್ವೇರ್ನಲ್ಲಿ ಇ ಎಂ ಐ ಆಯ್ಕೆದೊಂದಿಗೆ ಸಾಲ ಸೌಲಭ್ಯ ಸಹ ಇರುತ್ತದೆ. ಇನ್ನು ವಿಜಯಲಕ್ಷ್ಮಿ ಸ್ಟೀಲ್ಸ್ ಅಂಗಡಿಯಲ್ಲಿ ಅತ್ಯುತ್ತಮ ಕಟ್ಟಡ ನಿರ್ಮಾಣ ಸಾಮಗ್ರಿಗಳಾದ UltraTech cement, Indus triple five ಮತ್ತು J S W primary steel ಮತ್ತು ಕಾಮಧೇನು ಟಿ ಎಂ ಟಿ ಕಂಬಿಗಳು, ಸುಪ್ರೀಂ ಮುಳ್ಳುತಂತಿಗಳು, ಆಸ್ಟ್ರಲ್ ಮತ್ತು ಆಶೀರ್ವಾದ್ ಪೈಪುಗಳು, ಏಷ್ಯನ್ ಮತ್ತು ನೆರೋಲ್ಯಾಕ್ ಹಾಗೂ ಆಸ್ಟ್ರೇಲಿಯನ್ ಪೇಂಟ್ಸ್ ಮತ್ತು green lamp plywood, hero Fevicol hardware fittings ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳು ಸಹ ದೊರೆಯುತ್ತದೆ. ಗ್ರಾಹಕರು ತಮ್ಮ ಕಟ್ಟಡಕ್ಕೆ ಬೇಕಾದ ಗುಣಮಟ್ಟದ ಸಾಮಗ್ರಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, K S R T C depot ಮುಂಭಾಗ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಒಂಬತ್ತು ಎರಡು ಸೊನ್ನೆ ಏಳು ಎರಡು ಐದು, ಒಂಬತ್ತು ಸೊನ್ನೆ ಆರು ಆರು ಎರಡು ಎರಡು ಆರು ಆರು ನಾಲ್ಕು ಎಂಟು. ರಾಷ್ಟ್ರೀಯ ಹೆದ್ದಾರಿ ಮ್ಯಾನ್ಹೋಲ್ ಗುಂಡಿಯಿಂದ ಹೆಚ್ಚಿದ ಅಪಘಾತ, ಕಣ್ಣು ಮುಚ್ಚಿ ಕುಳಿತಿರುವ ಸಂಬಂಧಪಟ್ಟ ಅಧಿಕಾರಿಗಳು. ಚಿಂತಾಮಣಿ ನಗರದ ಅತ್ಯಂತ ಜನನಿಬಿಡ ರಸ್ತೆಯಾದ ರಾಷ್ಟ್ರೀಯ ಹೆದ್ದಾರಿ ಎರಡು ಮೂರು ನಾಲ್ಕು ರಸ್ತೆಯಾದ ಎಂ ಜಿ ರಸ್ತೆಯಲ್ಲಿ ಒಳಚರಂಡಿಯ ಮ್ಯಾನ್ಹೋಲ್ ಗುಂಡಿಯಿಂದ ಪ್ರತಿದಿನ ಬೈಕ್ ಸವಾರರು ಸದರಿ ಗುಂಡಿಯ ಜಾಗದಲ್ಲಿ ಆಯತಪ್ಪಿ ಬಿದ್ದು ಗಾಯಗೊಳ್ಳುತ್ತಿರುವುದು ಒಂದೆಡೆಯಾದರೆ, ದೊಡ್ಡ ದೊಡ್ಡ ವಾಹನಗಳು ಸದರಿ ತಗ್ಗಿನಲ್ಲಿರುವ ಒಳ ಒಳಚರಂಡಿ ಗುಂಡಿಗೆ ವಾಹನಗಳು ಇಳಿದಾಗ ಟೈರ್ಗಳು ಬರಸ್ಟಾಗಿ ಅವಘಡಗಳು ಆಗುತ್ತಿದ್ದರೂ ಸಂಬಂಧಪಟ್ಟವರು ಮಾತ್ರ ಇತ್ತ ಗಮನ ಹರಿಸಿಲ್ಲವೆಂದು ವಾಹನ ಸವಾರರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಗರದ ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ಹಲವಾರು ಒಳಚರಂಡಿಯ ಮ್ಯಾನ್ಹೋಲ್ಗಳನ್ನು ಡಾಂಬರು ಹಾಕಿ ಮುಚ್ಚಿ ಹಾಕಿದ್ದಾರೆ. ಹಲವು ಮ್ಯಾನ್ಹೋಲ್ಗಳು ರಸ್ತೆಯಿಂದ ಸುಮಾರು ಅರ್ಧ ಅಡಿಗಳಷ್ಟು ಕೆಳಕ್ಕೆ, ಅಂದರೆ ತಗ್ಗಿನಲ್ಲಿ ಮ್ಯಾನ್ಹೋಲ್ ಗುಂಡಿಗಳು ಇರುವುದರಿಂದ ಹೆದ್ದಾರಿಯಲ್ಲಿ ಸಂಚರಿಸುವ ಭಾರೀ ಗಾತ್ರದ ವಾಹನಗಳು ಸೇರಿದಂತೆ ಇತರೆ ವಾಹನಗಳು ವೇಗವಾಗಿ ಬಂದು ಸದರಿ ಗುಂಡಿಯಲ್ಲಿ ಇಳಿದ ತಕ್ಷಣ ವಾಹನ ನಿಯಂತ್ರಣ ಕಳೆದುಕೊಳ್ಳುವುದು ಒಂದೆಡೆಯಾದರೆ, ಗುಂಡಿಗೆ ವಾಹನದ ಚಕ್ರ ಇಳಿದ ತಕ್ಷಣ ಬರುವ ಶಬ್ದಕ್ಕೆ ಪಕ್ಕದಲ್ಲಿ ಚಲಿಸುವ ಇತರೆ ವಾಹನ ಸವಾರರು ಮತ್ತು ಸಮೀಪದ ಅಂಗಡಿಯವರು ಅಪಘಾತ ಸಂಭವಿಸುತ್ತೇನೋ ಎಂದು ಭಯಪಡುವಂಥ ಪರಿಸ್ಥಿತಿ ಒದಗಿ ಬಂದಿದೆ. ಇನ್ನು ಸದರಿ ಗುಂಡಿಗೆ ಇಳಿದ ಬೈಕ್ ಸವಾರರು ಆಯತಪ್ಪಿ ಉರುಳಿ ಬಿದ್ದು ವಾಹನಗಳು ಜಖಂಗೊಂಡ ಜಖಂಗೊಂಡರೆ ಹಲವಾರು ಸವಾರರು ಗಾಯಗೊಂಡಿದ್ದಾರೆ.
ಬುಧವಾರ ಬೆಳಗ್ಗೆ ಟ- ಟೊಮೆಟೊ ತುಂಬಿಕೊಂಡು ನಗರದ ಎ ಪಿ ಎಂ ಸಿ ಮಾರುಕಟ್ಟೆಗೆ ತೆರಳುತ್ತಿದ್ದ ಬೊಲೆರೋ ವಾಹನವೊಂದು ಸದರಿ ಆಳದ ಒಳಚರಂಡಿ ಗುಂಡಿಯಲ್ಲಿ ಇಳಿದ ತಕ್ಷಣ ಸದರಿ ವಾಹನದ ಟೈರ್ ಬರಸ್ಟಾಗಿ ರಸ್ತೆಯಲ್ಲಿ ನಿಂತಿದೆ. ಟೈರ್ ಬರಸ್ಟಾದ ಸುದ್ದಿಗೆ ಸಮೀಪದ ಅಂಗಡಿ ಮಾಲೀಕರು ಮತ್ತು ಮನೆಯ ನಿವಾಸಿಗಳು ಭಯಭೀತರಾಗಿದ್ದಾರೆ. ಇನ್ನು ವಾಹನದ ಟೈರ್ ಬರ್ಸ್ಟ್ ಆದರೂ ಅದೃಷ್ಟವಶಾತ್ ವಾಹನ ರಸ್ತೆಗೆ ಉರುಳಿ ಬೀಳದೆ ದೊಡ್ಡ ಅನಾಹುತ ತಪ್ಪಿದಂತಾಗಿದೆ. ಇನ್ನು ಟೈರ್ ಬರಸ್ಟಾಗಿ ರಸ್ತೆ ಮಧ್ಯದಲ್ಲಿ ವಾಹನ ನಿಂತಿದ್ದರಿಂದ ಸುಗಮ ಸಂಚಾರಕ್ಕೆ ತೀವ್ರ ತೊಂದರೆಯಾಯಿತು. ಬರಸ್ಟಾದ ವಾಹನದ ಟೈರ್ ಬದಲಾಯಿಸಿಕೊಂಡು ಅಲ್ಲಿಂದ ತೆರಳುವವರೆಗೂ ಸದರಿ ರಸ್ತೆಯಲ್ಲಿ ಸುಗಮ ಸಂಚಾರಕ್ಕೆ ತೀವ್ರ ತೊಂದರೆಯಾಯಿತು. ಟೈರ್ ಬರಸ್ಟ್ ಮ್ಯಾನ್ಹೋಲ್ ಬಳಿ ಬೈಕ್ ಸವಾರರು ಪಾಡಂತೂ ಹೇಳುತ್ತೀರದು. ವೇಗವಾಗಿ ಬರುವ ದ್ವಿಚಕ್ರ ವಾಹನ ಸವಾರರು, ಅದರಲ್ಲಿ ಸಣ್ಣ ಚಕ್ರಗಳಿರುವ ದ್ವಿಚಕ್ರ ವಾಹನಗಳ ಸವಾರರು ಸಮತಟ್ಟು ಡಾಮರು ರಸ್ತೆಯಿಂದ ವೇಗವಾಗಿ ಬಂದು ಸದರಿ ಒಳಚರಂಡಿ ಮ್ಯಾನ್ಹೋಲ್ ಗುಂಡಿಯೊಳಗೆ ಇಳಿದ ತಕ್ಷಣ ವಾಹನ ಚಾಲಕನ ನಿಯಂತ್ರಣ ತಪ್ಪಿ ವಾಹನ ಉರುಳಿ ಬಿದ್ದು ಗಾಯಗೊಳ್ಳುತ್ತಿರುವ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಿದೆ. ಅಂಥ ಒಳಚರಂಡಿಯ ಮ್ಯಾನ್ಹೋಲ್ ಗುಂಡಿಯ ಮೇಲೆ ಹೋದ ದ್ವಿಚಕ್ರ ವಾಹನ ಸವಾರರು ಬಿದ್ದು ಗಾಯಗೊಂಡಿರುವುದು ಮತ್ತು ವಾಹನಗಳು ಜಖಂಗೊಂಡಿರುವುದರ ಸಂಖ್ಯೆ ನಗರದ ಗಜಾನನ ವೃತ್ತದ ಗ್ರೇಟ್ ಇಂಡಿಯಾ ಅಂಗಡಿ ಸಮೀಪದ ಗುಂಡಿಯಲ್ಲಿ ಹೆಚ್ಚಾಗಿದೆ. ಕಳೆದ ಫೆಬ್ರವರಿ ಐದರಂದು ಮೂರು ಮಂದಿ ವಾಹನ ಸವಾರರು ಸದರಿ ಒಳಚರಂಡಿ ಮ್ಯಾನ್ಹೋಲ್ ಗುಂಡಿಯಲ್ಲಿ ಬಿದ್ದು ಗಾಯಗೊಂಡಿರುವ ಘಟನೆ ನಡೆದಿದ್ದಲ್ಲದೆ ವಾಹನಗಳು ಸಹ ಜಖಂಗೊಂಡಿದ್ದು, ಅಪಘಾತದ ದೃಶ್ಯಗಳು ಸಂಪೂರ್ಣ ಸಮೀಪದ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವ ಬಗ್ಗೆ ಮಾಧ್ಯಮಗಳು ಪ್ರಚಾರ ಮಾಡಿದರೂ ಸಂಬಂಧಪಟ್ಟ ನಗರಸಭೆ ಮತ್ತು ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು ಮಾತ್ರ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಇನ್ನು ಸದರಿ ಗುಂಡಿಯಲ್ಲಿ ಪ್ರಾಣಹಾನಿಯಾಗಿ ಸಾರ್ವಜನಿಕರು ರಸ್ತೆಗಿಳಿದು ಪ್ರತಿಭಟನೆ ಮಾಡಿದಾಗ ಸಂಬಂಧಪಟ್ಟ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು ಮತ್ತು ನಗರಸಭೆ ಅಧಿಕಾರಿಗಳು ಸದರಿ ಒಳಚರಂಡಿ ಮ್ಯಾನ್ಹೋಲ್ ಗುಂಡಿಗಳನ್ನು ರಸ್ತೆ ಮಟ್ಟಕ್ಕೇರಿಸಿ ಅಪಘಾತ ತಪ್ಪಿಸಲು ಅಂದು ಮುಂದಾಗುವರೇ ಎಂಬುದನ್ನು ಕಾದು ನೋಡಬೇಕಾಗಿದೆ.
వీడియో చేయండి.